ನತ್ವಾ ಸರಸ್ವತೀಂ ದೇವೀಂ ಶುದ್ಧಾಂ ಗುಣ್ಯಾಂ ಕರೋಮ್ಯಹಂ ಪಾಣಿನೀಯಪ್ರವೇಶಾಯ Laghu siddhanta kaumudi. ಲಣ್ ಮಧ್ಯೆ ತು ಇತ್ಸಂಜ್ಞಕಃ. ಹಕಾರಾದಿಷು ಅಕಾರಃ ಉಚ್ಚಾರಣಾರ್ಥಃ, ಲಣ್ ಮಧ್ಯೆ ತು ಇತ್ಸಂಜ್ಞಕಃ ಇತ್ಯಸ್ತಿ. ಅತ್ರ ಹಕಾರಾದಿಷು ಯಃ ಅಕಾರಃ ವಿದ್ಯತೆ, ಅರ್ಥಾತ್ ಯದ್ಯಪಿ ಹಕಾರಾದಿವರ್ಣಾನಾम् ಅರ್ಧಮಾತ್ರಾಕಾಲः वर्तते, ಹಕಾರಾದಿ ಹ ಇತಿ, ಯ ಇತಿ, ಋ ಇತಿ, एवञ्च अर्धमात्राकालिकः वर्णः वर्तते, हकार वर्णाः वर्तन्ते हकारादयः। तथा च तत्र विद्यमान अकारः प्रत्याहारे नान्तर्भवति, अपि तु उच्चारणार्थम् उक्तवन्तः। उच्चारणार्थं तत्र तेषां ग्रहणं न भवति इत्यर्थः। परन्तु लण् मध्ये तु इत्संज्ञकः इति। यद्यपि हकारादिषु अकारः उच्चारणार्थः नाम यदि अकारः न भवति चेत् तर्हि किं स्यात्? ह य व ऋ इति उच्चारणक्लेशः स्यात्। उच्चारणसौकर्याय अकारादीनां ग्रहणं कृतं वर्तते, केवलम् उच्चारणार्थं, न तु तेषां ग्रहणं भवति। परन्तु लण् सूत्रे तु इत्संज्ञकः। लण् मध्ये लण् इति सूत्रे विद्यमान अकारः न उच्चारणार्थः सः, अपि तु तस्य इत्संज्ञा वर्तते, इत् इति संज्ञा वर्तते। कुतः इति चेत् उत्तरत्र ज्ञायते। र इति कश्चन प्रत्याहारः विद्यते, र इति प्रत्याहारः, तस्य सिद्ध्यर्थम् अत्र अकारस्य इत्संज्ञा आवश्यकः, इत्संज्ञा। अतः तत्र इत्संज्ञां वदति। तत्तु उत्तरत्र ज्ञायते, स्पष्टीभविष्यति इति। ಒಟ್ಟು ಅಭಿಪ್ರಾಯ ಏನು ಅಂದರೆ, ಹಕಾರಾದಿಷು ಅಕಾರಃ ಉಚ್ಚಾರಣಾರ್ಥಃ. ಹಕಾರಾದಿಗಳಲ್ಲಿ ಇರುವಂತಹ, ಅಂದರೆ ಹ ಯ ವ ರ ಟ ಮೊದಲಾದಂತಹ ಸೂತ್ರಗಳಲ್ಲಿ ವ್ಯಂಜನಗಳಿದ್ದಾವೆ, ವ್ಯಂಜನ ವರ್ಣಗಳು. ಆ ವ್ಯಂಜನಗಳು ಅರ್ಧಮಾತ್ರಾಕಾಲಿಕ ಅಂತ ಹೇಳ್ತಾರೆ, ಅರ್ಧಮಾತ್ರಾಕಾಲಿಕ.
ಆ ಹಕಾರಾದಿಗಳಲ್ಲಿ ಇರುವಂಥ ಅಕಾರವು ಸುಖವಾಗಿ ಉಚ್ಚಾರಣೆ ಮಾಡಲಿಕ್ಕೋಸ್ಕರ ಇರೋದು ಹೊರತು ಅವುಗಳ ಗ್ರಹಣೆಯನ್ನು ಮಾಡಬಾರದು. ಒಂದು ವೇಳೆ ಅಕಾರಾದಿಗಳನ್ನು ಹೇಳದೇ ಇದ್ದರೆ ಆಗ ಹು, ಯ, ವ, ರ ಇತ್ಯಾದಿಯಾಗಿ ಸ್ವಲ್ಪ ಕಷ್ಟದಿಂದ ಉಚ್ಚಾರಣೆ ಮಾಡಬೇಕಾಗತ್ತೆ. ಆದ್ದರಿಂದಾಗಿ ಸುಖವಾಗಿ ಉಚ್ಚಾರಣೆ ಮಾಡಲಿಕ್ಕೋಸ್ಕರ, ಸುಖೋಚ್ಚಾರಣೆಗೋಸ್ಕರವಾಗಿ ಇಲ್ಲಿ ಏನು ಮಾಡಿದ್ದು, ಅಕಾರಾದಿಗಳ ಗ್ರಹಣೆಯನ್ನು ಮಾಡಿ ಅಕಾರಾದಿಗಳನ್ನು ಹೇಳಿದ್ದು ಹೊರತು ಅವುಗಳನ್ನು ಗ್ರಹಣೆ ಮಾಡಬಾರದು ಅಂತ. ಆದರೆ ಲಣ್ ಎಂಬ ಸೂತ್ರ ಏನಿದೆ ಅಲ್ವಾ, ಲಣ್ ಸೂತ್ರದಲ್ಲಿ ಲಕಾರೋತ್ತರ ಅಕಾರ ಏನಿದೆ ಅದು ಮಾತ್ರ ಉಚ್ಚಾರಣೆಗೋಸ್ಕರ ಅಲ್ಲ, ಅದು ಇತ್ಯೆಂಬ ಸಂಜ್ಞೆಯನ್ನು ಪಡೆಯೋದಕ್ಕೋಸ್ಕರ ಇರೋದು, ಇತ್ಯೆಂಬಂಥ ಸಂಜ್ಞೆಯನ್ನು ಪಡೀಲಿಕ್ಕೋಸ್ಕರ ಇರೋದು. ಯಾಕೆ ಅಂದರೆ ಮುಂದೆ ಗೊತ್ತಾಗತ್ತೆ, ಅದು ರ ಅಂತ ಒಂದು ಪ್ರತ್ಯಾಹಾರವನ್ನು ಸಿದ್ಧ ಮಾಡ್ತಾನೆ. ಪ್ರತ್ಯಾಹಾರ ಅಂದರೆ ಶಾರ್ಟ್ ಫಾರ್ಮ್ ಅಂತ ಹೇಳಿದ್ನಲ್ಲ, ಹಾಗೆ ರ ಅನ್ನುವಂಥ ಒಂದು ಪ್ರತ್ಯಾಹಾರ ಸಿದ್ಧ ಆಗ್ತದೆ. ಅದಕ್ಕೋಸ್ಕರವಾಗಿ ಇಲ್ಲಿ ಏನು ಮಾಡಿದ್ದು, ಲಣ್ ಎಂಬ ಸೂತ್ರದ ಮಧ್ಯದಲ್ಲಿರುವಂಥ ಅಕಾರವನ್ನು ಇತ್ ಅಂತ ಹೇಳಿದ್ದು, ಅದು ಇತ್ ಸಂಜ್ಞೆಯನ್ನು ಹೊಂದುತ್ತೆ ಅಂತ ಹೇಳಿದ್ದು. ಅದು ಹೇಗೆ ಅಂತ ಮುಂದೆ ಗೊತ್ತಾಗ್ತದೆ, ಸ್ಪಷ್ಟ ಆಗ್ತದೆ. ಇರಲಿ. ಪರಂತು ಇದಾನೀಂ ಭವಂತಃ ಕಿಮಿತ್ಯುಕ್ತವಂತಃ ಯೇಷಾಂ ಅಂತ್ಯಾ ಇತಃ ಇತಿ. ಯೇಷಾಂ ಅಂತ್ಯಾ ಇತಃ ನಾಮ ಏತೇಷಾಂ ಚತುರ್ದಶ ಸೂತ್ರಾಣಾಂ ಅಂತ್ಯೇ ವಿದ್ಯಮಾನವರ್ಣಾನಾಂ ಇತ್ಸಂಜ್ಞಾ ಭವತಿ ಇತ್ಯುಕ್ತವಂತಃ. ಯೇಷಾಂ ಅಂತ್ಯಾ ಇತಃ ಇತಿ ಇದ್ಭವತಿ ಇತ್ಯುಕ್ತವಂತಃ. ಪರಂತು ವ್ಯಾಕರಣಶಾಸ್ತ್ರೇ ತಾವತ್ ಕಶ್ಚನ ನಿಯಮಃ ವರ್ತತೆ, ಮುನಿತ್ರಯ ಉಕ್ತಾನಿ ಏವ ಪ್ರಮಾಣಾನಿ ಇತಿ. ಮುನಿತ್ರಯ ಉಕ್ತಾನಿ ಏವ ಪ್ರಮಾಣಾನಿ ಇತ್ಯುಕ್ತೆ ಮುನಿತ್ರಯಂ ನಾಮ ಸೂತ್ರಕಾರಃ ಮಹರ್ಷಿ ಪಾಣಿನಿಃ, ವಾರ್ತಿಕಕಾರಃ ಕಾತ್ಯಾಯನಃ, ಏವಂ ಭಾಷ್ಯಕಾರಃ ಪತಂಜಲಿಃ. ಏತೆ ಮುನಿತ್ರಯ ಇತಿ ಕಥ್ಯಂತೆ, ಮುನಿತ್ರಯಂ ಇತಿ. ತಥಾ ಚ ಮುನಿತ್ರಯೋಕ್ತಾನ್ಯೇವ ಪ್ರಮಾಣಾನಿ ಇತ್ಯುಕ್ತತ್ವಾತ್ ಇತಿ ನಿಯಮಸ್ಯ ಸತ್ವಾತ್ ಅತ್ರ ಯೇಷಾಂ ಅಂತ್ಯ ಇತಿ ಯದ್ವಾಕ್ಯಂ ವರ್ತತೆ ತದ್ವಾಕ್ಯಂ ತಾವತ್ ವರದರಾಜಮಹೋದಯಸ್ಯ ವಾಕ್ಯಂ ವಿದ್ಯತೆ. ತತ್ ಕಥಂ ಪ್ರಮಾಣಂ ಭವತಿ? ಪ್ರಮಾಣಂ ನ ಭವತಿ ಖಲು ಇತಿ ಚೇತ್ ತತ್ರ ವಕ್ತಿ ಭೋಃ इदं न मदीयं वाक्यम् इति वरदराजः वदति, अपि तु महर्षिपाणिनिः एव उक्तवान् इति। कुत्र इति चेत् हलन्त्यम् इति सूत्रे हलन्त्यम् इत्यस्ति। हल् अन्त्यम् इति द्विपदात्मकं सूत्रमिदं, द्विपदात्मकम्। अत्र सूत्रस्य अयमभिप्रायः, उपदेशे अन्त्यं हल् इत् स्यात् इति। उपदेशे विद्यमान हल् वर्णानाम्, अन्त्ये विद्यमान हल् वर्णानाम् इत् इति संज्ञा भवति इत्यभिप्रायः। अत्र सूत्रे तावत् पदद्वयं वर्तते, हल् अन्त्यम् इति, परन्तु सूत्रार्थे उपदेशे इत् इत्यादि पदानि सन्ति, इत्यादीनि पदानि सन्ति। तत् कथम् आयातानि इति चेत् तत्र यद्यपि अस्माकं कश्चन नियमः, सूत्रेषु अदृष्टं पदं सूत्रान्तरात् अनुवर्तनीयं सर्वत्र इति। यदि सूत्रे पदं नास्ति चेत् तस्य सूत्रस्य व्याख्यानं कर्तुं यानि यानि पदानि आवश्यकानि तानि पदानि पूर्वसूत्रात् अनुवर्तनीयानि, अनुवर्तनं कर्तव्यानि तानि। अतः अत्र सूत्रेषु अदृष्टमपि उपदेशे अजनुनासिक इत् इति सूत्रेण उपदेशे इति पदम् एवम् इत् इति पदद्वयम् अपि अनुवृत्तं वर्तते। तथा च उपदेशे अन्त्यं हल् इत् स्यात् इति सूत्रार्थः भवति। इदानीं भवतु नाम, परन्तु उपदेशे इत्युक्तवन्तः। उपदेशे नाम कः, उपदेशः नाम कः इति प्रश्ने उपदेशः आद्योच्चारणम् इति। उपदेशः आद्योच्चारणं नाम, उपदेशः नाम महर्षिपाणिनिः प्रथमतया यस्य उच्चारणं करोति तत्सर्वमपि उपदेशं भवति। ते सर्वेपि उपदेशाः एव भवन्ति। तथा च के ते उच्चारिताः शब्दाः के इति प्रश्ने तत्र सङ्ग्रहं कुर्वन्ति कारिकायां। धातुसूत्रगणोणादि वाक्यलिङ्गानुशासनम् आगमप्रत्ययादेशाः उपदेशाः प्रकीर्तिताः इति। धातु सूत्र गणोणादि इत्यादयः सर्वे अपि उपदेशाः एव भवन्ति। अतः उपदेशः नाम आद्योच्चारणम् इति कथयन्ति। उपदेशः आद्योच्चारणम् इति। एवञ्च ತಥಾ ಚ ಏತಾವತ್ ಅಲಂ, ಏತಾವದಲಂ. ಪುನಃ ತತ್ರ ವ್ಯಾಖ್ಯಾನಂ ವರ್ತತೆ, ತದನಂತರಂ ಕಥಯಾಮಿ. ಒಟ್ಟು ಅಭಿಪ್ರಾಯ ಏನು ಅಂದರೆ, ಇಲ್ಲಿ ಪ್ರಕೃತದಲ್ಲಿ ಏನು ಹೇಳಿದರು ಅಂದರೆ ಯೇಷಾಂ ಅಂತ್ಯ ಇತಃ ಎಂಬುದಾಗಿ ಹೇಳಿದರು. ಯೇಷಾಂ ಅಂತ್ಯ ಇತಃ ಆಯಿತಾ. ಯೇಷಾಂ ಅಂತ್ಯ ಇತಃ ಅಂತ ಹೇಳಿದಾಗ ಇಲ್ಲಿ ಇವುಗಳ ಕೊನೆಯಲ್ಲಿ ಇರುವಂತಹ ಅಕ್ಷರಗಳು ಇತ್ಸಂಜ್ಞೆಯನ್ನು ಹೊಂದುತ್ತವೆ ಅಂತ ಈ ವಾಕ್ಯ ಏನಿದೆ, ಈ ವಾಕ್ಯವು ವರದರಾಜಾಚಾರ್ಯರು ಹೇಳಿದ ವಾಕ್ಯ. ಹಾಗಾಗಿ ಇದು ಹೇಗೆ ಪ್ರಮಾಣ ಆಗತ್ತೆ? ಯಾಕೆಂದರೆ ನಮಗೊಂದು ನಿಯಮ ಇದೆ, ಮುನಿತ್ರಯ ಉಕ್ತಾನಿ ಏವ ಪ್ರಮಾಣಾನಿ ಅಂತ. ಮುನಿತ್ರಯರು ಅಂದರೆ ಸೂತ್ರಕಾರರಾದಂತಹ ಪಾಣಿನಿಗಳು ಮತ್ತು ವಾರ್ತಿಕಕಾರರಾದಂಥ ಕಾತ್ಯಾಯನರು ಮತ್ತು ಭಾಷ್ಯಕಾರರಾದಂಥ ಪತಂಜಲಿಗಳು. ಇವರು ಹೇಳಿದ ವಾಕ್ಯಗಳು ಮಾತ್ರ ನಮಗೆ ಪ್ರಮಾಣ ಆಗುತ್ತೆ. ಆದರೆ ಇದನ್ನು ಈಗ ಹೇಳಿದ್ದು ವರದರಾಜಾಚಾರ್ಯರು. ಇದನ್ನು ಹೇಗೆ ನಾವು ಪ್ರಮಾಣ ಅಂತ ಒಪ್ಪುವುದು ಅಂತ ಪ್ರಶ್ನೆ ಬಂದರೆ ಅದಕ್ಕೆ ವರದರಾಜಾಚಾರ್ಯ ಹೇಳುತ್ತಾರೆ, ಇದು ನಾನು ಹೇಳಿದ್ದಲ್ಲ ಹೊರತು ಮಹರ್ಷಿಗಳು ಪಾಣಿನಿಗಳೇ ಹೇಳಿದ್ದು. ಎಲ್ಲಿ ಅಂದರೆ ಹಲಂತ್ಯಂ ಎಂಬುದಾಗಿ. ಹಲು ಅಂತ್ಯಂ ಎಂಬುದಾಗಿ ದ್ವಿಪದಾತ್ಮಕವಾದ ಸೂತ್ರ ಇದು. ಈ ಸೂತ್ರದ ಅರ್ಥ ಏನು ಅಂದರೆ ಉಪದೇಶೇ ಅಂತ್ಯಂ ಹಲು ಇತ್ಸ್ಯಾತ್ ಎಂಬುದಾಗಿ. ತಥಾಚ ಉಪದೇಶೇ ಅಂತ್ಯಂ ಹಲು ಇತ್ಸ್ಯಾತ್ ಅಂತ ಹೇಳಿದರೆ ಉಪದೇಶದ ಕೊನೆಯಲ್ಲಿ ಇರುವಂತಹ ಹಲ್ವರ್ಣವು ಇತ್ಸಂಜ್ಞೆಯನ್ನು ಹೊಂದುತ್ತದೆ ಅಂತ ಇದು ಸೂತ್ರಾರ್ಥ. ಹಾಗಾದ್ರೆ ಪಾಣಿನಿಗಳೇ ಹೇಳಿದ್ದು. ಆದರೆ ಪ್ರಕೃತ ಸೂತ್ರದಲ್ಲಾಗಬೇಕಾದರೆ ಇಲ್ಲಿ ಏನು ಹಲು ಅಂತ್ಯಂ ಅಂತ ಎರಡು ಪದಗಳು ಮಾತ್ರ ಇದೆ ಸೂತ್ರದಲ್ಲಿ. ಆದರೆ ಸೂತ್ರದ ಅರ್ಥದಲ್ಲಿ ಉಪದೇಶೇ ಇತ್ ಅನ್ನುವ ಎರಡು ಪದಗಳನ್ನು ಸೇರಿಸಿದ್ದೀರಿ. ಅದು ಹೇಗೆ ಇಟ್ಕೊಂಡ್ರಿ ಅಂತ ಹೇಳಿದರೆ ಅದಕ್ಕೆ ಹೇಳ್ತಾರೆ, ಅದನ್ನು ಯಾವ ರೀತಿ ಇಟ್ಕೊಂಡದ್ದು ಅಂದರೆ ಸೂತ್ರೇಶು ಅದೃಷ್ಟಂ ಪದಂ ಸೂತ್ರಾಂತರಾತ್ ಅನುವರ್ತನೀಯಂ ಸರ್ವತ್ರ ಅಂತ ಇದೆ. ಅಂದರೆ ಸೂತ್ರದಲ್ಲಿ ಇಲ್ಲದೇ ಇರುವಂತಹ ಪದಗಳನ್ನು, ಅಂದರೆ ಸೂತ್ರದಲ್ಲಿ ಇಲ್ಲದಂತಹ ಪದವು ಎಲ್ಲೆಡೆಯಲ್ಲಿಯೂ ಕೂಡ ಬೇರೆ ಸೂತ್ರದಿಂದ ಅನುವರ್ತನೆ ಮಾಡಿಕೊಳ್ಳಬೇಕು. ಅಂದರೆ ಬೇಕಾದ ಅರ್ಥವನ್ನು ಹೇಳೋದಕ್ಕೆ ಆಯಾಯ ಹಿಂದಿನ ಸೂತ್ರಗಳಿಂದ ಮುಂದಿನ ಸೂತ್ರಗಳಿಗೆ ಅನುವರ್ತನೆಯನ್ನು ಮಾಡಿಕೊಂಡು ವ್ಯಾಖ್ಯಾನವನ್ನು ಮಾಡಬೇಕು ಅಂತ ಹೇಳ್ತಿದ್ದಾರೆ. ಆಯಿತಾ. ಇನ್ನಿದು ಸಂಜ್ಞಾ ಪ್ರಕರಣ ಆದ್ದರಿಂದ ಸಂಜ್ಞಾ ಅನ್ನೋದು ಲಭ್ಯವಾಗುತ್ತೆ. ತಥಾಚ ಹಲ್ ಇತ್ ಸಂಜ್ಞಾ ಸ್ಯಾತ್ ಅಂತ ಸೂತ್ರಾರ್ಥ. ಇನ್ನು ಅಲ್ಲ ಉಪದೇಶ ಅಂತ ಹೇಳಿದರೆ ಉಪದೇಶ ಅಂದರೆ ಏನು ಅಂತ ಹೇಳಿದರೆ ಅದಕ್ಕೆ ಹೇಳ್ತಾರೆ ಉಪದೇಶ ಆದ್ಯೋಚ್ಚಾರಣಂ. ಉಪದೇಶ ಅಂದರೆ ಆದಿಯ ಉಚ್ಚಾರಣೆ ಅಂತ ಅರ್ಥ. ಉಪದೇಶ ಅನ್ನುವಲ್ಲಿ ಉಪ ಮತ್ತು ಉಪ ಎನ್ನುವಂಥ ಉಪಸರ್ಗ ಜೊತೆಗೆ ಘಯಂತವಾದಂತಹ ದಿಶಧಾತು, ದಿಶಾ ಅತಿಸರ್ಜನೆ ಅಂತ ಧಾತು. ಇದು ಉಪಸರ್ಗಕ್ಕೆ ಆದಿಯಂತೆಯೇ ಧಾತುವಿಗೆ ಉಚ್ಚಾರಣೆ ಅಂತಲೂ ಕೂಡ ಅರ್ಥ ಆಗ್ತದೆ. ಅಂದರೆ ವ್ಯಾಕರಣಶಾಸ್ತ್ರವನ್ನು ರಚಿಸಿದಂಥ ಆಚಾರ್ಯರ ಉಚ್ಚಾರಣೆಯೇ, ವ್ಯಾಕರಣಶಾಸ್ತ್ರ ರಚಿಸಿದ್ಯಾರು? ಪಾಣಿನಿಗಳು. ಹಾಗಾಗಿ ಅವರ ಉಚ್ಚಾರಣೆಯೇ ಮೊದಲನೆಯ ಉಚ್ಚಾರಣೆ ಆಗುತ್ತದೆ. ಎಲ್ಲದಕ್ಕೂ ಮೊದಲು ಉಚ್ಚರಿಸಲ್ಪಟ್ಟಂತಹ ವರ್ಣ ಸಮಾಮ್ನಾಯವು ಉಪದೇಶ ಅಂತ ಕರೆಸಿಕೊಳ್ಳುತ್ತದೆ. ಇದನ್ನೇ ಪ್ರಾಚೀನರು ಕೆಲವು ಕಾರಿಕೆಯಲ್ಲಿ ಹೇಳುತ್ತಾ ಇದ್ದರು. ಯಾವುದ್ಯಾವುದು ಉಪದೇಶ ಅಂತ ಹೇಗೆ ಸಂಗ್ರಹ ಮಾಡೋದು ಅಂದದ್ದಕ್ಕೆ ಅವರು ಹೇಳ್ತಾರೆ, ಧಾತು ಸೂತ್ರ ಗಣೋಣಾದಿ ವಾಕ್ಯ ಲಿಂಗಾನುಶಾಸನಂ ಆಗಮ ಪ್ರತ್ಯಯಾದೇಶ ಉಪದೇಶ ಪ್ರಕೀರ್ತಿತಾ ಅಂತ. ಅಂದರೆ ಕ್ರಿಯಾವಾಚಕ ಮತ್ತು ಸೂತ್ರ ಗಣ ಉಣಾದಿಗಳು, ಉಣಾದಿ ಸೂತ್ರಗಳು ಅಂತ ಇದೆ, ಆಯಿತಾ. ಆಮೇಲೆ ಸೂತ್ರ ಗಣ ಉಣಾದಿ ವಾಕ್ಯ ಇನ್ನು ವಾರ್ತಿಕಕಾರ ಹೇಳುವಂಥದ್ದು, ಲಿಂಗಾನುಶಾಸನ, ಆಗಮ, ಪ್ರತ್ಯಯ, ಆದೇಶ, ಇವುಗಳಿಗೆ ಉಪದೇಶ ಅಂತ ಹೆಸರು. ಇವೆಲ್ಲವೂ ಕೂಡ ಮೊದಲು ಉಚ್ಚರಿಸಲ್ಪಟ್ಟಿದ್ದಾವೆ ಅಂತ ತಿಳ್ಕೊಳ್ಬೇಕು. ಪ್ರಕೃತದಲ್ಲಿ 14 ಮಾಹೇಶ್ವರ ಸೂತ್ರಗಳು ಏನಿದ್ದಾವೆ ಅವುಗಳ ಅಂತ್ಯದಲ್ಲಿರುವಂಥ ವರ್ಣಗಳಿಗೆ ಇತ್ಯನ್ನುವಂಥ ಸಂಜ್ಞೆ ಬರುತ್ತದೆ ಅಂತ ಅರ್ಥ ಆಗ್ತದೆ. ಒಟ್ಟಾರೆ ತಥಾಚ ಇಷ್ಟು ಅಭಿಪ್ರಾಯ ಅಂತ ತಿಳ್ಕೊಳ್ಳಿ. ಸರಿ.